ಮಾರ್ನಿಂಗು ಇದು ಒಂದು ಸಣ್ಣ ಹ್ಯಾಬಿಟ್ನ ನಾವು ಮಾಡಿಕೊಂಡ್ರೆ ಸಾಕು, ನಮ್ಮ ದೇಹಕ್ಕೆ ಏನು ಬೇಕೋ ಅದ್ರ ಎಲ್ಲ ಉಪಯೋಗಗಳು ಸಿಗುತ್ತೆ, ಎಲ್ಲದಕ್ಕೂ ತುಂಬಾ ಬೆನಿಫಿಟ್ ಆಗುತ್ತೆ. ಸೊ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಏನು ಅಂತ ನಿಮಗೆ ಡೀಟೇಲಾಗಿ ಗೊತ್ತಾಗುತ್ತೆ. ಜೈ ಹನುಮಾನ್. ಎಲ್ಲ ನನ್ನ ಗುರುಗಳಿಗೆ ನಮಸ್ಕಾರ. Welcome to the channel. So main ಕಾನ್ಸೆಪ್ಟಿಗೆ ಮ್ಯಾಟ್ರಿಗೆ ಬರ್ತೀನಿ, ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ. ಸೊ ಏನಂತಂದರೆ, ನಾವು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಈ ತಾಮ್ರದ್ದು ಮತ್ತು ರಾಗಿ ಪಾತ್ರೆ ಬರುತ್ತಲ್ವ, ಸೊ ಖಂಡಿತವಾಗ್ಲೂ ಪ್ರತಿಯೊಬ್ಬರ ಮನೇಲಿ ಇದ್ದೇ ಇರುತ್ತೆ ಇದು. ಸೊ ಪ್ರತಿಯೊಬ್ಬರು ಹಳೆ ಕಾಲದಿಂದ ಇದ್ದೇ ಇರುತ್ತೆ. ಸಿಟಿಯಲ್ಲಿರೋರು ನಿಮ್ಮ ಹಳ್ಳಿಯಲ್ಲಿ ಮನೆಗಳಿದ್ರೆ ಸೊ ಖಂಡಿತವಾಗ್ಲೂ ಅದು ಇದ್ದೇ ಇರುತ್ತೆ. ಖಂಡಿತವಾಗ್ಲೂ ಇದನ್ನು ಉಪಯೋಗಿಸಿ ನೀವು, ತುಂಬಾ ಬೆನಿಫಿಟ್ ಇದೆ. ಸೊ ಏನು ಅಂತ ನಿಮಗೇ ಗೊತ್ತಾಗುತ್ತೆ. ಸೊ ಇದರಲ್ಲಿ ನೀವು ಬೆಳಗ್ಗೆ ಒಂದು ಲೋಟ ನೀರು ಕುಡಿಯೋದ್ರಿಂದ ನಿಮ್ಗೆ ಏನೇನು ಬೆನಿಫಿಟ್ ಆಗುತ್ತೆ ಅಂತ ನಾನಿವತ್ತು ತಿಳಿಸ್ಕೊಡ್ತೀನಿ. ಸೊ ಟೋಟಲಾಗಿ 11 ನಾನು ಸ್ವಲ್ಪ ಸ್ಟಡಿ ಮಾಡಿ ಸೊ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿರೋ ಪ್ರಕಾರ ಸೊ ನನಗೆ ಮೇಜರಾಗಿ 11 ಬೆನಿಫಿಟ್ಸ್ ಇದರಿಂದ ನಮಗಾಗುತ್ತೆ ಅಂತ ಅಂದ್ಬಿಟ್ಟು ನಾನು ತಿಳ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನು ಶಾಕ್ ಆಗಿಬಿಟ್ಟೆ, ಸೊ ಇಷ್ಟೊಂದು ಬೆನಿಫಿಟ್ ಇರುತ್ತಾ ಸೊ ಇದರಿಂದ ಅಂತ ಹೇಳ್ಬಿಟ್ಟು. ಸೊ ಅಷ್ಟೊಂದು ನಿಮಗೇ ಓ ಇಷ್ಟು ಈ ಥರ ಒಂದು ಹೆಲ್ತ್ ಬೆನಿಫಿಟ್ ಇದೆ, ನಾವ್ಯಾಕೆ ಇದನ್ನು ನಮ್ಮ ಹ್ಯಾಬಿಟಲ್ಲಿ ನಾವು ಇನ್ಕ್ಲೂಡ್ ಮಾಡ್ಕೊಬಾರ್ದು ಅಂತ ಅಂದ್ಬಿಟ್ಟು ನಿಮಗೆ ಖಂಡಿತವಾಗ್ಲೂ ಅನಿಸೇ ಅನಿಸುತ್ತೆ. ಸೊ ಏನೇನು ಬೆನಿಫಿಟ್ ಅಂತ ನೋಡೋಣ. ಸೊ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನ್ನ ಚಾನಲಲ್ಲಿ ಒಬ್ಬ ಗೃಹಿಣಿ ಅವ್ರ ಫ್ಯಾಮಿಲಿನ ಆರೋಗ್ಯವಾಗಿ, ಖುಷಿಯಾಗಿ, ಕಂಫರ್ಟಬಲ್ ಆಗಿ ನೋಡ್ಕೊಳ್ಳೋದಕ್ಕೆ ಏನೆಲ್ಲ ಇನ್ಫಾರ್ಮೇಷನ್ ಬೇಕೋ ಅದ್ರ ಬಗ್ಗೆ ಡೀಟೇಲ್ಸ್ನ ನಾನು ಪ್ರೊವೈಡ್ ಮಾಡ್ತೀನಿ. ಸೊ ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಈ ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದ್ರೆ ಬೇರೆಯವ್ರಿಗೂ ಸಹ ಶೇರ್ ಮಾಡಿ, ಜೊತೆಗೆ ನಿಮ್ಗೆ ಇಷ್ಟ ಆಯ್ತಾ ಇಲ್ವೋ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಸೊ ಬನ್ನಿ ನೋಡೋಣ. So first and foremost benefit ಏನು ಅಂತಂದರೆ, ಖಂಡಿತವಾಗ್ಲೂ ನಾವು ಮೇಯ್ನಾಗಿ ಈಗ ಸ್ಟ್ರಗಲ್ ಆಗ್ತಾ ಇರೋದು ವೆಯ್ಟ್ ಲಾಸ್ಗೆ. ಸೊ ಇದು ನಮಗೆ ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಓಕೆ, ಸೊ ಸೆಕೆಂಡ್ ಒನ್ ಅಂತ ಬಂದರೆ, ಸೊ ಈಸಿಯಾಗಿ ನಾವು ಈಗ ಸಣ್ಣ ಪುಟ್ಟ ಇನ್ಫೆಕ್ಷನ್ಸಿಂದ fever, cough, cold, body pains ಇದೆಲ್ಲ ಬರುತ್ತಲ್ವ, ಸೊ ಅದರಿಂದ ಬೇಗ ರಿಕವರಿ ಆಗೋದಕ್ಕೆ ನಮಗೆ ಇದು ಹೆಲ್ಪ್ ಮಾಡುತ್ತೆ. ಅಂದರೆ ಇಮ್ಯುನಿಟಿನ ಇನ್ಕ್ರೀಸ್ ಮಾಡುತ್ತೆ ಅಂತ ಹೇಳ್ಬೋದು. ಬೇಗ ರಿಕವರಿ ಆಗೋದಕ್ಕೆ ಇದು ನಮಗೆ ಹೆಲ್ಪ್ ಆಗುತ್ತೆ. ಸೊ ಥರ್ಡ್ ಒನ್ ಅಂತ ಬಂದರೆ, ಯಂಗಾಗಿ ಕಾಣಿಸ್ತೀವಿ ನಾವು. ಸೊ ಯಾವಾಗಲೂ ಯೌವನದಿಂದ ಕಾಣಿಸೋದಕ್ಕೆ, ನಮಗೆ ಯಂಗಾಗಿ ಕಾಣಿಸೋದಕ್ಕೆ ಈ ಒಂದು ರಾಗಿ ಪಾತ್ರೆಯಲ್ಲಿ ಕುಡಿಯುವಂಥ ಒಂದು ನೀರು ನಮಗೆ ಹೆಲ್ಪ್ ಆಗುತ್ತೆ. ಸೊ ನೆಕ್ಸ್ಟ್ ಇನ್ನು ಇದರಿಂದ ಬೆನಿಫಿಟ್ ಏನು ಅಂತಂದರೆ, ಥೈರಾಯ್ಡ್ ಇರೋರಿಗೆ. ಸೊ ಥೈರಾಯ್ಡ್ ಪ್ರಾಬ್ಲಮ್ ಇರುತ್ತಲ್ವ, ಸೊ ಯೂಶ್ವಲಿ ಥೈರಾಯ್ಡ್ ಇದ್ದರೆ ಸೊ ಅಪ್ಪರ್ ಲಿಪ್ಸು ಇದೆಲ್ಲ ಹೇರ್ಸ್ ಬರ್ತಾ ಇರುತ್ತೆ. ಸೊ ಅದರಿಂದ ತುಂಬಾ ನಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಅನ್ನೋದು ತುಂಬಾ ಡೌನ್ ಆಗುತ್ತೆ. ಸೊ ಅದರಿಂದ ರಿಕವರಿ ಆಗೋದಕ್ಕೆ ನಮಗೆ ಈ ಒಂದು ನೀರು ಹೆಲ್ಪ್ ಆಗುತ್ತೆ. ಸೊ ಥೈರಾಯ್ಡ್ ಪ್ರಾಬ್ಲಮ್ಗೆ ಥೈರಾಯ್ಡ್ನ ಕಂಪ್ಲೀಟಾಗಿ ಕಂಟ್ರೋಲ್ ಮಾಡುತ್ತೆ ಅಂತ ನಾನು ಹೇಳ್ತಿಲ್ಲ. ಸೊ ಕ್ರಮೇಣ ಕಂಟ್ರೋಲಲ್ಲಿರೋದಕ್ಕೆ ಇದು ನಮಗೆ ಹೆಲ್ಪ್ ಮಾಡುತ್ತೆ, ಓಕೆನಾ? ಸೊ ನೆಕ್ಸ್ಟ್ ಬಂದರೆ ಕ್ಯಾನ್ಸರ್. ಸೊ ಕ್ಯಾನ್ಸರಿಂದ ಕ್ಯಾನ್ಸರ್ ಬರುವಂಥ ಒಂದು ಸೆಲ್ಸ್ನ ಇದು ರೆಡ್ಯೂಸ್ ಮಾಡ್ತಾ ಬರುತ್ತೆ. ಸೊ ಈ ಒಂದು ವಾಟರ್. ನೆಕ್ಸ್ಟು
ಮೆಲಿನಿನ್. ಸೊ ನೋಡಿ, ಈ ಥರ ಸ್ಕಿನ್ ಪ್ರಾಬ್ಲಮ್ಸ್ ಆಗುತ್ತಲ್ಲ, ಪಿಗ್ಮೆಂಟೇಷನ್ ಮತ್ತು ವೈಟ್ ವೈಟ್ ಪ್ಯಾಚಸ್ ಥರ ಬರುತ್ತಲ್ವ, ಸೊ ಅದೊಂದು ಡಿಸೀಸ್ ಥರ ಇರುತ್ತೆ. ಸೊ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಇದು ನಮಗೆ ಹೆಲ್ಪ್ ಮಾಡುತ್ತೆ.
ಇದರಿಂದ ಆಗೋ ಬೆನಿಫಿಟ್ ಏನು ಅಂತಂದರೆ himoglobin. ಸೊ ಇದನ್ನು ನಮಗೆ ರಕ್ತಹೀನತೆ, ಯಾರಿಗೆ ಹಿಮೋಗ್ಲೋಬಿನ್ ಕಂಟೆಂಟ್ ಕಡಿಮೆ ಇರುತ್ತೆ, HB ಕಡಿಮೆ ಇರುತ್ತೆ, ಸೊ ಅದನ್ನು ಇನ್ಕ್ರೀಸ್ ಮಾಡೋದಕ್ಕೆ ಇದು ನಮಗೆ ಹೆಲ್ಪ್ ಮಾಡುತ್ತೆ. ಸೊ ನೆಕ್ಸ್ಟು ಜೀರ್ಣಕ್ರಿಯೆ ಅಸ್ವಸ್ಥತೆಗಳು, ಅಂದರೆ ಡೈಜೆಷನ್ ಪ್ರಾಬ್ಲಮ್ಸ್ ಇರುತ್ತಲ್ವ, ಪ್ರಾಪರಾಗಿ ಡೈಜೆಷನ್ ಆಗೋದಿಲ್ಲ, ಮೋಷನ್ ಪ್ರಾಪರಾಗಿ ಆಗೋದಿಲ್ಲ, ಕಾನ್ಸ್ಟಿಪೇಷನ್ ಆಗ್ತಾ ಇರುತ್ತೆ, ಮತ್ತು ಯಾವಾಗಲೂ ಸ್ವಲ್ಪ ಲೂಸ್ ಸ್ಟೂಲ್ಸ್ ಆಗ್ತಾ ಇರುತ್ತೆ. ಸೊ ಈ ಫುಡ್ ತಿಂದರೆ ಆಗಲ್ಲ, ಆ ಫುಡ್ ತಿಂದರೆ ಆಗಲ್ಲ. ಸೊ ಕಂಪ್ಲೀಟಾಗಿ ಗಟ್ ಕರೆಕ್ಟಾಗಿರೋದಿಲ್ಲ ಅವ್ರಿಗೆ, ಗಟ್ ಹೆಲ್ತ್ ಪ್ರಾಪರಾಗಿರೋದಿಲ್ಲ. ಸೊ ಆ ಥರ ಗಟ್ ಹೆಲ್ತ್ನ ಪ್ರೊಟೆಕ್ಟ್ ಮಾಡೋದಕ್ಕೆ ಇದು ನಮಗೆ ಹೆಲ್ಪ್ ಮಾಡುತ್ತೆ. ಸೊ ನೆಕ್ಸ್ಟು ಹಾರ್ಟ್ ಹೆಲ್ತ್ನ ಇದು ಇನ್ಕ್ರೀಸ್ ಮಾಡುತ್ತೆ. ಸೊ ಈಗಿನ ನವಡೇಸಲ್ಲಿ ಹಾರ್ಟಿಗೆ ಸಂಬಂಧಪಟ್ಟಂಗೆ ತುಂಬಾ ಚರ್ಚೆಗಳು ನಡೀತಾ ಇದೆ. ಸೊ ಈ ಪಾತ್ರೆಯಿಂದ ನೀರು ಕುಡಿಯೋದು ನಮ್ಗೆ Heart health ಸಹ ಇನ್ಕ್ರೀಸ್ ಮಾಡುತ್ತೆ. ಸೊ ನೆಕ್ಸ್ಟು ಬ್ರೈನ್ ವರ್ಕಿಂಗ್ನ ಇದು ಕಂಟ್ರೋಲಲ್ಲಿರುತ್ತೆ. ಸೊ ಚಂಚಲವಾಗಿ ಬಿಹೇವ್ ಮಾಡ್ತಾರಲ್ವ, ಸೊ ಆ ಥರ ಒಂದು ಪ್ರಾಬ್ಲಮ್ ಇರೋರಿಗೆ ಸೊ ಇವಾಗ ಏನು ಥಿಂಕ್ ಮಾಡ್ತೀವಿ ನೆಕ್ಸ್ಟ್, ಸೊ ಈ ಥರ ಸೊ ಕನ್ಫ್ಯೂಸ್ಡ್ ಮೈಂಡ್ಸ್ ಇರುತ್ತೆ ಕೆಲವ್ರಿಗೆ. ಸೊ ಚಂಚಲವಾಗಿ ಥಿಂಕ್ ಮಾಡ್ತಾರೆ, ಕನ್ಫ್ಯೂಸ್ಡ್ ಮೈಂಡ್ಸ್ ಇರುತ್ತೆ. ಸೊ ಅಂಥ ಮೈಂಡ್ನ ಬ್ರೈನ್ ಫಂಕ್ಷನ್ನ ಕಂಟ್ರೋಲಲ್ಲಿರೋ ಕೆಪಾಸಿಟಿ ಇದಕ್ಕಿದೆ. ನೆಕ್ಸ್ಟು ಸಂಧಿವಾತ. ಸೊ ಲಾಸ್ಟ್ ಆ್ಯಂಡ್ ಫೈನಲ್ ಸಂಧಿವಾತ ಇದನ್ನು ಕಂಟ್ರೋಲ್ ಮಾಡುತ್ತೆ. ಸಂಧಿವಾತ ಏನು ಅಂತಂದರೆ ಕೀಲು ನೋವು. ಸೊ ಇದೆಲ್ಲ ಜಾಯಿಂಟ್ ಪೇನ್ಸ್ ಇರುತ್ತಲ್ವ, ಸೊ ಈ ಜಾಯಿಂಟ್ ಪೇನ್ಸು, ಈ ಕೀಲು ನೋವು ಮತ್ತು ಇದೆಲ್ಲ ನೋವು ಆಗ್ತಿರುತ್ತಲ್ವ, ಸೊ ಅದನ್ನೆಲ್ಲ ಏಜ್ ಆಗ್ತಾ ಆಗ್ತಾ ಕ್ಯಾಲ್ಶಿಯಂ ಕಡಿಮೆ ಆಗಿ ಕಾಲು ನೋವೆಲ್ಲ ಸ್ಟಾರ್ಟ್ ಆಗಿರುತ್ತಲ್ವ, ಸೊ ಅದನ್ನೆಲ್ಲ ಕ್ರಮೇಣ ಕಂಟ್ರೋಲ್ ಮಾಡೋವಂಥ ಒಂದು ಕೆಪಾಸಿಟಿ ಈ ಒಂದು ರಾಗಿ ಪಾತ್ರೆಯಲ್ಲಿ ನೀರು ಕುಡಿಯೋದ್ರಿಂದ ನಮಗೆ ಆಗುತ್ತೆ. ಸೊ ಇಷ್ಟು ಬೆನಿಫಿಟ್ ಇನ್ನೇನು ಬೇಕ್ರಿ ನಮ್ಮ ದೇಹಕ್ಕೆ? Weight loss ಆಗುತ್ತೆ, ಹೆಂಗಾಗಿ ಕಾಣಿಸ್ತೀವಿ, ಥೈರಾಯ್ಡ್ ಪ್ರಾಬ್ಲಮ್ ಇಲ್ಲ. ಸೊ ನೆಕ್ಸ್ಟು Humanity ಇನ್ಕ್ರೀಸ್ ಮಾಡುತ್ತೆ, ಬ್ಲಡ್ ಇನ್ಕ್ರೀಸ್ ಮಾಡುತ್ತೆ, ಹಾರ್ಟ್ ಹೆಲ್ತು, ಬ್ರೈನ್ ಹೆಲ್ತು, ಕೀಲು ನೋವು, ಸ್ಕಿನ್ ಪ್ರಾಬ್ಲಮ್ಮು ಎಲ್ಲನೂ ಸಾಲ್ವ್ ಮಾಡುತ್ತೆ. ಇನ್ನೇನು ಬೇಕು ನಮಗೆ ಬಾಡಿಗೆ ಅಲ್ವಾ? ಸೊ ಅದಕ್ಕೋಸ್ಕರನೇ ಹೇಳ್ತಾ ಇರೋದು. ಸೊ ಇನ್ ಕೇಸ್ ನಿಮ್ಮ ಮನೇಲಿ ಇಲ್ಲ ಅಂದರೆ ದಯವಿಟ್ಟು ಹೊರಗಡೆ ತೊಗೊಬಂದಾದರೂ ನೀವು ಕುಡೀರಿ. ಸೊ 95% ಟ್ರೈ ಮಾಡಿ ಹಳೇ ರಾಗಿ ಪಾತ್ರೆಯಲ್ಲಿ ನೀರು ಕುಡಿಯೋದಕ್ಕೆ. ಸೊ ಹೊಸಾದು ಅಷ್ಟು ಪ್ಯೂರಾಗಿರುತ್ತೆ ಅಂತ ನಾನು ಹೇಳೋಕ್ಕಾಗೋದಿಲ್ಲ. ಸೊ ಹಳೇ ರಾಗಿ ಪಾತ್ರೆಯಲ್ಲಿ ಈಗ ಆವಾಗ ಕಳಶದಲ್ಲೆಲ್ಲ ನೀರಿಡ್ತಾಯಿದ್ರು ಅಲ್ವಾ, ಸೊ ಕಳಶದಲ್ಲೆಲ್ಲ ನೀರಿಟ್ಟು ಸೊ ದೇವ್ರಿಗೆ ಪೂಜೆ ಮಾಡಬೇಕಾದ್ರೆ ಕಳಶದಲ್ಲೆಲ್ಲ ನೀರಿಡ್ತಾಯಿದ್ರಲ್ವ, ಹಳೆ ಕಾಲದವ್ರದ್ದೆಲ್ಲ ಇರುತ್ತಲ್ಲ, ಬೆಟರ್ ಅದನ್ನು ಯೂಸ್ ಮಾಡಿ, ಅದು ಪ್ಯೂರ್ ರಾಗಿ ಪಾತ್ರೆ ಅಂತಲೇ ಹೇಳ್ಬೋದು ನಾವು ಅದನ್ನು. ಸೊ ಅಥವಾ ನಿಮ್ಮ ಮನೇಲಲ್ಲಿ ಇದ್ದರೆ ಹಳೇದು, ಸೊ ಅದನ್ನೇ ಉಪಯೋಗಿಸಿ ನೀಟಾಗಿ ವಾಶ್ ಮಾಡಿ ಅದರಲ್ಲೇ ಉಪಯೋಗಿಸಿ. ನಮ್ಮ ಮನೇಲಿ ನೀರು ಕುಡಿಯೋದು ಅದರಲ್ಲೇ, ಮುದ್ದೆ ಮಾಡೋದು ಸಹ ನಾವು ಅದರಲ್ಲೇ. ಸೊ ಅಷ್ಟು ಬೆನಿಫಿಟ್ ಇರಬೇಕಾದ್ರೆ ಸೊ ಯಾಕೆ ನಾವು ಆ ಬೆನಿಫಿಟ್ಸ್ನ ನಮ್ಮ ಲೈಫಲ್ಲಿ ನಾವು ಇನ್ಕ್ಲೂಡ್ ಮಾಡ್ಕೊಬಾರ್ದು, ನೀವೇ ಹೇಳಿ, ಓಕೆನಾ? ಸೊ ನಾಳೆಯಿಂದ ನೀವು ಈಗಲೇ ಸ್ಟಾರ್ಟ್ ಮಾಡಿ. ಖಂಡಿತವಾಗ್ಲೂ ಪ್ರತಿಯೊಬ್ಬರ ಮನೇಲಿ ಸೊ ಆ ಸಣ್ಣ ಚಿಕ್ಕ ಚಿಕ್ಕ ಚೆಂಬು ಇದ್ದೇ ಇರುತ್ತೆ. ಸೊ ಹಳೇದಿದ್ರೆ ಅದೇ ಪ್ಯೂರು, ಅದನ್ನೇ ಉಪಯೋಗಿಸಿ. ಇನ್ ಕೇಸ್ ಇಲ್ಲ ಅಂತಂದರೆ ಸೊ ಹುಡುಕಿ ಸಿಗುತ್ತೋ ಇಲ್ಲ ಟ್ರೈ ಮಾಡಿ, ಸಿಕ್ಕಿಲ್ಲ ಅಂತಂದರೆ ಏನೂ ಮಾಡೋಕ್ಕಾಗೋದಿಲ್ಲ. ಸೊ ಹೊರಗಡೆ ತೊಗೊಬಂದು, ಸೊ ಈಗ ನೀವಾಗಿ ಬಂದಿರೋದನ್ನ ತೊಗೊಬಂದು ಉಪಯೋಗಿಸಿ, ಅಟ್ಲೀಸ್ಟ್ 50% ಆದರೂ ಬೆನಿಫಿಟ್ ಸಿಗುತ್ತೆ. ಸೊ ಇಷ್ಟು ಬೆನಿಫಿಟ್ ಇದೆ. ಸೊ ನೀವು ಅಡಾಪ್ಟ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನೀವು ಅಡಾಪ್ಟ್ ಮಾಡ್ಕೊಂಡ್ಮೇಲೆ ನಿಮ್ಗಾಗೋ ಬೆನಿಫಿಟ್ ಓಕೆ ಅಂತ ನಿಮ್ಗೆ ಅನ್ಸಿದ್ರೆ ಸೊ ನನಗೆ ಕಮೆಂಟ್ ಮಾಡಿ, ನನಗೂ ಸಹ ಖುಷಿಯಾಗುತ್ತೆ ಅಂತ ಹೇಳ್ತಾ, ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thank you so much. ಮತ್ತೆ ಇನ್ನೊಂದು ಕಾನ್ಸೆಪ್ಟ್ ಜೊತೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ, ಬಾಯ್.